Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ಇವತ್ತಿನ ಸೋಮವಾರದ ಸರ್ವೆಯಲ್ಲಿ ಯಾರಿಗೆ ಜಾಸ್ತಿ ಮತ ಬಂದಿದೆ, ಯಾರಿಗೆ ಕಡಿಮೆ ಮತ ಬಂದಿದೆ, ಮತ್ತೆ ನಾನು ಲಾಸ್ಟ್ ಭಾನುವಾರದಿಂದ ಮಾಡ್ತಿದ್ದೀನಿ ಪ್ರತಿದಿನ ಸರ್ವೆಯಲ್ಲಿ ಯಾರ್ಯಾರಿಗೆ ಯಾವ್ಯಾವ ರೀತಿ ವೋಟ್ ಬರ್ತಿದೆ, ಯಾರ್ಯಾರಿಗೆ ವೋಟ್ ಪರ್ಸೆಂಟೇಜ್ ಇನ್ಕ್ರೀಸ್ ಆಗ್ತಿದೆ ಡೇ ಬೈ ಡೇ, ಯಾರ್ಯಾರಿಗೆ ಡಿಕ್ರೀಸ್ ಆಗ್ತಿದೆ, ಒಂದೊಂದ್ ದಿನ ಒಬ್ಬೊಬ್ರಿಗೆ ಇನ್ಕ್ರೀಸ್ ಆಗುತ್ತೆ, ಒಂದೊಂದ್ ದಿನ ಒಬ್ಬೊಬ್ರಿಗೆ ಡಿಕ್ರೀಸ್ ಆಗುತ್ತೆ, ಅದನ್ನೆಲ್ಲ ಪ್ರತಿಯೊಂದನ್ನು ನಾನು ವಿಡಿಯೋದಲ್ಲಿ ತಿಳಿಸ್ತಾ ಬಂದಿದ್ದೀನಿ. ನೋಡಿ, ನಿನ್ನೆ ಸುದೀಪ್ ಸರ್ ಎಲ್ಲರಿಗೂ ಒಂದೇ ಲೈನ್ ಅಲ್ಲಿ ಆನ್ಸರ್ ಮಾಡ್ತಾರೆ. ಅದಕ್ಕೂ ಮತ್ತೆ ಈ ವೋಟಿಂಗ್ ಸರ್ವೆಗೂ ಎಷ್ಟು ಹೋಲಿಕೆ ಇದೆ ಅಂತ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾರ್ಯಾರು ಇನ್ನೂ ನಮ್ಮ Nikhil Talks ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ನೋಡಿ, ನಿನ್ನೆ ಭಾನುವಾರದ ಎಪಿಸೋಡ್ ಅಲ್ಲಿ ಸುದೀಪ್ ಸರ್ ಲಾಸ್ಟ್ ಗೆ ಪ್ರತಿಯೊಬ್ಬರಿಗೂ ಒಂದೊಂದ್ ಲೈನ್ ಅಲ್ಲಿ ಒಂದು ಇದನ್ನ ಹಿಂಟ್ ಕೊಡ್ತಾರೆ. ಅಂದ್ರೆ ಅವ್ರ ಪರ್ಫಾರ್ಮೆನ್ಸ್ ಬೇಸಿಸ್ ಮೇಲೆ ಅವ್ರು ಏನ್ ತಿದ್ಕೊಬೇಕು, ಮತ್ತೆ ಹೊರ್ಗಡೆಯಿಂದ ಜನರು ಯಾರ ಪರವಾಗಿ ನಿಂತಿದ್ದಾರೆ, ಯಾರಿಗ್ ಜಾಸ್ತಿ ಫ್ಯಾನ್ ಬೇಸ್ ಇದೆ, ಅದನ್ನೆಲ್ಲ ಕನ್ಸಿಡರ್ ಮಾಡಿ ಪ್ರತಿಯೊಬ್ಬರಿಗೂ ಒಂದೊಂದ್ ಲೈನ್ ಅಲ್ಲಿ ಹೇಳಿದ್ರು, ಇದನ್ನ ನೀವು ತಿದ್ಕೊಬೇಕು, ಈ ರೀತಿ ಬದಲಾಗಿ ಅಂತ ಅಲ್ಲಿ ಹಿಂಟ್ ಕೊಟ್ರು. dhanraj ಮತ್ತೆ chaitra ಅವರಿಗೆ ಏನು ಹೇಳಿಲ್ಲ, ಏನಕ್ಕಂದ್ರೆ ಅವ್ರಿಗೆ ಆಲ್ರೆಡಿ ಒಂದು ಟಾಸ್ಕ್ ಹೇಳಿದ್ಲು, ಒಂದು ಎನ್ವಿಲಪ್ ನಾವು ಇಟ್ಟಿದೀವಿ ಮನೆಯಲ್ಲಿ, ನೀವು ಹುಡುಕಿ ಆ ಎನ್ವಿಲಪ್ ಅಲ್ಲಿ ನಾವು ಬರ್ದಿದೀವಿ ಯಾರು ಸೇಫು, ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಿದಾರ ಅಂತ. ಇವರಿಬ್ರಿಗೆ ಹೇಳಿಲ್ಲ. ಇನ್ನ ಮಿಕ್ಕಿರ ಎಲ್ಲರಿಗೂ, ಇನ್ನ ಏಳ್ ಜನಕ್ಕೂ ಸುದೀಪ್ ಸರ್ ಹೇಳಿದ್ರು, ಒಂದೇ ಲೈನ್ ಅಲ್ಲಿ ಹೇಳಿದ್ರು. ಅದು ಇನ್ ಏನೇನಂತ ಹೇಳಿದ್ರು ಪ್ರತಿಯೊಬ್ಬರಿಗೂ ಅದನ್ನ ಫಸ್ಟ್ ತಿಳಿಸ್ಬಿಡ್ತೀನಿ, ಆಮೇಲೆ ಸರ್ವೆ ನೋಡ್ತಾ ಹೋಗೋಣ ಯಾವ ರೀತಿ ಲಿಂಕ್ ಆಗಿದೆ, ಯಾವ ರೀತಿ ಹೋಲಿಕೆ ಆಗ್ತಿದೆ ಅನ್ನೋದನ್ನ ಪ್ರತಿಯೊಂದು ನಿಮಗೆ ಗೊತ್ತಾಗುತ್ತೆ. ನೋಡಿ, ನಿನ್ನೆ ಸುದೀಪ್ ಸರ್ trivikram ಅವರಿಗೆ ಹೇಳಿದ್ದು ಪ್ಲೇ ವೆಲ್ ಅಂತ ಅಂದ್ಲು, trivikram ಅವರೇ ಪ್ಲೇ ವೆಲ್ ಅಂತ ಅಂದ್ಲು, bhavya ಅವರೇ ಸ್ಪೀಡ್ ಅನ್ ಅಪ್ ಅಂತ ಅಂದ್ಲು, manju ಅವರಿಗೆ ವೇಕಪ್ ಅಂತ ಅಂದ್ಲು, rajat ಅವರಿಗೆ again you have to catch up ಅಂತ ಅಂದ್ಲು, mokshita ಅವರಿಗೆ ಕಮ್ ಅಲೈವ್ ಅಂತ ಅಂದ್ಲು, hanumantha ಣ್ಣಗೆ ಹೆಂಗ್ ಹೋಗ್ತಿದಿರೋ ಹಂಗೆ ಹೋಗಿ ಅಂತ ಅಂದ್ಲು. ಆಮೇಲೆ ಲಾಸ್ಟ್ gowthami ಅವರಿಗೆ ಏನಂತಂದಿದ್ ಸುದೀಪ್ ಸರ್, ನೀ ಬಾರಮ್ಮಿ ಅಂತ ಅಂದ್ಲು. ನೀ ಬಾರಮ್ಮಿ ಅಂತ ಅಂದ್ಬಿಟ್ಟು ಪಾಸ್ ಮಾಡಿ ಆಟಕ್ಕೆ ಇಳೀರಿ ಅಂದ್ಲು. ಅಂದ್ರೆ ಏನ್ ಅರ್ಥ ಇಲ್ಲಿ? ಸುದೀಪ್ ಸರ್ ಏನಕ್ಕೆ ಹಂಗಂದಿದ್ gowthami ಅವರಿಗೆ? ಹೊರ್ಗಡೆ ಜನರ ರೆಸ್ಪಾನ್ಸ್ ಅಂದ್ರೆ ಅವ್ರ ಫ್ಯಾನ್ ಬೇಸ್ ಯಾವ ರೀತಿ ಇದೆ ಹೊರ್ಗಡೆ, ಮತ್ತೆ ನಿಮ್ಮ ಪರ್ಫಾರ್ಮೆನ್ಸ್ ಒಂಚೂರು ಇನ್ನೂ ಎಫರ್ಟ್ ಹಾಕಿ ಆಟದಲ್ಲಿ ಚೆನ್ನಾಗ್ ಆಡಿ ಎಂಟರ್ಟೈನ್ಮೆಂಟ್ ಕೊಡಿ ಅನ್ನೋ ರೀತಿ ಅಂದ್ಲು. ಇದನ್ನೆಲ್ಲ ಪ್ರತಿಯೊಬ್ಬರಿಗೂ ಹೇಳಿದ್ಲು, ಏಳ್ ಜನಕ್ಕೂ ಒಂದೊಂದೇ ಲೈನಲ್ಲಿ ಹೇಳಿದ್ಲು. ಇದಕ್ಕೆ ಮತ್ತೆ ಈ ವೋಟಿಂಗ್ ಸರ್ವೆಗೂ ನೀವು ಲಿಂಕ್ ಮಾಡ್ಕೊಂಡ್ರೆ, ಪ್ರತಿಯೊಂದ್ ದಿನಾನು ನಾನು ವೋಟಿಂಗ್ ಸರ್ವೆ ಮಾಡ್ಕೊಂಡ್ ಬಂದೀನಿ ಲಾಸ್ಟ್ ಎಂಟು ದಿನದಿಂದ, ಲಾಸ್ಟ್ ಸಂಡೆಯಿಂದ. ಇವತ್ತಿನ ವೋಟಿಂಗ್ ಸರ್ವೆಯಲ್ಲಿ ಯಾರು ಟಾಪ್ ಅಲ್ಲಿ ಇದ್ದಾರೆ, ಯಾರು ಬಾಟಮ್ ಅಲ್ಲಿ ಇದ್ದಾರೆ ಅಂತ ಈ ವಿಡಿಯೋ ತಿಳಿಸ್ತಾ ಹೋಗ್ತೀನಿ. ನೋಡಿ, ಇವತ್ತಿನ ಸೋಮವಾರದ ಸರ್ವೆಯಲ್ಲಿ ಓವರ್ ಆಲ್ ಮತ ನಾನು ಕಲೆಕ್ಟ್ ಮಾಡ್ಕೊಂಡಿರೋದು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಇಂದ ಮತ್ತೆ ಒಂದಿಷ್ಟು ವೆಬ್ಸೈಟ್ಸ್ ಗಳಿಂದ ಕಲೆಕ್ಟ್ ಮಾಡ್ಕೊಂಡಿರೋ ಮತಗಳು ಹತ್ತು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಏಳ್ನೂರ ಅರವತ್ಮೂರು ಮತಗಳು. ಇನ್ನು ಕೇವಲ ಹದಿಮೂರು ದಿನ ಬಾಕಿ ಇದೆ ಅಷ್ಟೇ ಬಿಗ್ ಬಾಸ್ ಫಿನಾಲೆಗೆ. ಸರ್ವೆಲ್ಲೂ ಜಾಸ್ತಿ ಜಾಸ್ತಿ ಮತ ಬರ್ತಿದೆ. ಇನ್ಮೇಲೆ ನೀವು ಜಿಯೋ ಸಿನಿಮಾದಲ್ಲಿ ಆಕ್ಟಿವ್ ಆಗ್ಬೇಕಾಗುತ್ತೆ. ಜಿಯೋ ಸಿನಿಮಾದಲ್ಲಿ ತೊಂಬತ್ತೊಂಬತ್ತು ಓಟ್ ಹಾಕಕ್ಕೆ ರೆಡಿ ಆಗ್ಬೇಕಾಗುತ್ತೆ. ಇನ್ನೇನ್ ಹತ್ರ ಬಂದ್ಬಿಡ್ತು ಬಿಗ್ ಬಾಸ್ ಫಿನಾಲೆ, ಇನ್ನೇನ್ ಹದ್ಮೂರು ದಿನದಲ್ಲೇ ಫಿನಾಲೆ ನಡೆದೋಗುತ್ತೆ. ನೋಡಿ, ಇವತ್ತಿನ ಸರ್ವೆಯಲ್ಲಿ ಎಂಟನೇ ಸ್ಥಾನದಲ್ಲಿರೋದು gowthami ಅವರು. ಅವ್ರು ಪಡ್ಕೊಂಡಿರೋದು ಒಂದ್ ಪರ್ಸೆಂಟ್ ಮತ, ಅದೇ ಹತ್ತು ಸಾವಿರದ ಎಂಟುನೂರ ತೊಂಬತ್ತೈದು ಮತಗಳನ್ನ gowthamijadhav ಅವ್ರು ಪಡ್ಕೊಂಡಿದ್ದಾರೆ ಇವತ್ ನಡೆದಿರೋ ಸರ್ವೆಯಲ್ಲಿ. ಅಂದ್ರೆ ಹತ್ತು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಏಳ್ನೂರ ಅರವತ್ಮೂರು ಮತಗಳಲ್ಲಿ ಅವ್ರು ಪಡ್ಕೊಂಡಿರೋದು ಹತ್ತು ಸಾವಿರದ ಎಂಟುನೂರ ತೊಂಬತ್ತೈದು ಮತಗಳು.
ಏಳನೇ ಸ್ಥಾನದಲ್ಲಿರೋದು rajat ಅವರು. ಅವರು ಕೂಡ ಕೇವಲ ಒಂದೇ ಪರ್ಸೆಂಟ್ ಮತ ಪಡ್ಕೊಂಡಿರೋದು, ಅಂದ್ರೆ ಹತ್ತು ಸಾವಿರದ ಎಂಟುನೂರ ತೊಂಬತ್ತೇಳು ಮತಗಳನ್ನ rajat ಅವ್ರು ಪಡ್ಕೊಂಡಿದ್ದಾರೆ. ಜಾಸ್ತಿ ವ್ಯತ್ಯಾಸ ಇಲ್ಲ rajat ಅವರಿಗೆ ಮತ್ತೆ gowthami ಅವರಿಗೆ. rajat ಅವರು ಆಕ್ಚುಲಿ ಚೆನ್ನಾಗ್ ಆಡ್ತಿದ್ದಾರೆ. ನಿನ್ನೆ ಸುದೀಪ್ ಸರ್ ಅವರಿಗೆ ಒಂದೇ ಲೈನ್ ಅಲ್ಲಿ ಹೇಳಿದ್ದೇನಪ್ಪ ಅಂದ್ರೆ again you have to catch up ಅಂತ. ಅಂದ್ರೆ rajat ಅವರು ಲಾಸ್ಟ್ ವೀಕ್ ಮಾಡಿದ ತಪ್ಪನ್ನ ತಿದ್ಕೊಂಡು ಮತ್ತೆ ಮುಂಚೆ ಯಾವ ರೀತಿ ಆಡ್ತಿದ್ರು ಅದೇ ರೀತಿ ಬಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ ಮತ್ತೆ ಒಳ್ಳೆ ಫೈಟ್ ಕೊಡ್ತಾರೆ ಅನ್ನೋದಕ್ಕೆ ಸುದೀಪ್ ಸರ್ ಹೇಳಿದ್ದು. ಆದ್ರೆ ಅವರು ಐವತ್ ದಿನ ಆದ್ಮೇಲೆ ಬಿಗ್ ಬಾಸ್ ಮನೆಗೆ ಬಂದಿರೋದಕ್ಕೆ ಹೊರಗಡೆ ಫ್ಯಾನ್ ಬೇಸ್ ಕಡಿಮೆ ಇದೆ. ಅವರಿಗೆ ಇವತ್ತು ಕೇವಲ ಒಂದೇ ಪರ್ಸೆಂಟ್ ಮತ ಬಂದಿರೋದು, ಅಂದ್ರೆ ಹತ್ತು ಸಾವಿರದ ಎಂಟುನೂರ ತೊಂಬತ್ತೇಳು ಮತಗಳನ್ನ rajat ಅವ್ರು ಪಡ್ಕೊಂಡಿದ್ದಾರೆ. ಆರನೇ ಪ್ಲೇಸ್ ಅಲ್ಲಿ ಇರೋದು dhanrajachar ಅವರು. ಅವ್ರು ಪಡ್ಕೊಂಡಿರೋದು ಮೂರ್ ಪರ್ಸೆಂಟ್ ಮತಗಳು, ಅಂದ್ರೆ ಮೂವತ್ತೆರಡು ಸಾವಿರದ ಆರ್ನೂರ ತೊಂಬತ್ನಾಲ್ಕು ಮತಗಳನ್ನ dhanrajachar ಅವ್ರು ಪಡ್ಕೊಂಡಿದ್ದಾರೆ. ಐದನೇ ಪ್ಲೇಸ್ ಅಲ್ಲಿ ಇರೋದು ಮಂಜಣ್ಣ. ಮಂಜಣ್ಣ ಪಡ್ಕೊಂಡಿರೋದು ಎಂಟು ಪರ್ಸೆಂಟ್ ಮತಗಳು, ಅಂದ್ರೆ ಎಂಬತ್ತೇಳು ಸಾವಿರದ ನೂರ ಎಂಬತ್ತಾರು ಮತಗಳನ್ನ ಮಂಜಣ್ಣ ಪಡ್ಕೊಂಡಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿರೋದು bhavya ಅವರು. ಅವ್ರು ಪಡ್ಕೊಂಡಿರೋದು ಹನ್ನೆರಡು ಪರ್ಸೆಂಟ್ ಮತಗಳು, ಅಂದ್ರೆ ಒಂದ್ ಲಕ್ಷದ ಮೂವತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂದು ಮತಗಳನ್ನ bhavya ಅವ್ರು ಪಡ್ಕೊಂಡಿದ್ದಾರೆ. ಮೂರನೇ ಸ್ಥಾನದಲ್ಲಿರೋದು mokshita ಅವರು. mokshita ಅವ್ರು ಪಡ್ಕೊಂಡಿರೋದು ಇಪ್ಪತ್ತೆರಡು ಪರ್ಸೆಂಟ್ ಮತ, ಅಂದ್ರೆ ಎರಡು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಏಳ್ನೂರ ನಲ್ವತ್ತೆಂಟು ಮತಗಳು. trivikram ಅವರು ಎರಡನೇ ಸ್ಥಾನದಲ್ಲಿದ್ದಾರೆ. ಅವ್ರು ಪಡ್ಕೊಂಡಿರೋದು ಇಪ್ಪತ್ನಾಲ್ಕು ಪರ್ಸೆಂಟ್ ಮತಗಳು, ಅಂದ್ರೆ ಎರಡು ಲಕ್ಷದ ಅರವತ್ತೊಂದು ಸಾವಿರದ ಐನೂರ ನಲ್ವತ್ ಮತಗಳನ್ನ trivikram ಅವ್ರು ಪಡ್ಕೊಂಡಿದ್ದಾರೆ. ಮೊದಲನೇ ಸ್ಥಾನದಲ್ಲಿರೋದು hanumanthanna. hanumanthanna ಪಡ್ಕೊಂಡಿರೋದು ಇಪ್ಪತ್ತೊಂಬತ್ತು ಪರ್ಸೆಂಟ್ ಮತಗಳು, ಅಂದ್ರೆ ಮೂರ್ ಲಕ್ಷದ ಹದಿನಾರು ಸಾವಿರದ ಮೂವತ್ತೆರಡು ಮತಗಳು. hanumanthannaಗೆ ನಿನ್ನೆ ಸುದೀಪ್ ಸರ್ ಹೇಳಿದ್ದೇನು, ನೀವ್ ಹೆಂಗ್ ಆಡ್ತಿದ್ದೀರೋ ಹಂಗೆ ಆಡ್ತಾ ಹೋಗಿ ಅಂತ. ಹಂಗಂದ್ರೆ ಅವರು ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ, ಹೊರಗಡೆಯಿಂದ ಜನರು ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ, ಫ್ಯಾನ್ ಬೇಸ್ ಕ್ರಿಯೇಟ್ ಆಗಿದೆ, ಪ್ರತಿಯೊಂದ್ರಲ್ಲೂ ತೊಡ್ಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ hanumanthannaಗೆ ಅವ್ರು ಹೇಳಿದ್ದು ನೀವ್ ಹೆಂಗ್ ಆಡ್ತಿದ್ದೀರೋ ಹಂಗೆ ಆಡ್ತಾ ಹೋಗಿ ಅಂತ. ಅವ್ರು ಫಸ್ಟ್ ಪ್ಲೇಸ್ ಅಲ್ಲಿ ಇದ್ದಾರೆ. ಸೆಕೆಂಡ್ ಪ್ಲೇಸ್ ಅಲ್ಲಿ ಇರೋದು ಯಾರು? trivikram ಅವರು. trivikram ಅವರಿಗೂ ಕೂಡ ಸುದೀಪ್ ಸರ್ ಅಷ್ಟೊಂದೇನು ಏನು ಹೇಳಿಲ್ಲ, ಪ್ಲೇ ವೆಲ್ ಅಂತ ಅಂದ್ರು, ಆಡ್ತೀರಾ ಚೆನ್ನಾಗ್ ಆಡ್ತಿದ್ದೀರಾ, ಇನ್ನೂ ಚೆನ್ನಾಗ್ ಆಡಿ ಅಂತ ಹೇಳಿದ್ರು. ಅವರು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದಾರೆ. mokshita ಅವ್ರಿಗೆ ಏನ್ ಹೇಳಿದ್ದು ಅಂದ್ರೆ ಕಮ್ ಅಲೈವ್, ಅಂದ್ರೆ ನೀವು ಬರೇ ಟಾಸ್ಕ್, ನಿನ್ನೆ ರೀಸನ್ ಕೇಳಿದಾಗ ಅವ್ರು ಟಾಸ್ಕ್ ವಿಚಾರ ಎತ್ತಾರೆ. ಟಾಸ್ಕ್ ಅನ್ನೋದಲ್ಲ ಇಲ್ಲಿ, ಬಿಗ್ ಬಾಸ್ ಅನ್ನೋದು ಪರ್ಸನಾಲಿಟಿ ಗೇಮು, ಇನ್ನೂ ಚೆನ್ನಾಗ್ ಆಡಿ, ಒಂದ್ ಸ್ವಲ್ಪ ವೈಡ್ ಆಗಿ ಯೋಚನೆ ಮಾಡಿ ಅಂತ ಸುದೀಪ್ ಸರ್ ಹೇಳ್ತಾರೆ mokshita ಅವ್ರಿಗೆ. ನೋಡಿ, ಎಂಟು ಜನ ಪೈಕಿ ನಾಲ್ಕು ಜನಕ್ಕೆ ಜಾಸ್ತಿ ಫ್ಯಾನ್ ಬೇಸ್ ಕಾಣ್ತಿರೋದು, ಅಂದ್ರೆ bhavya ಅವರಿಗೆ ಹನ್ನೆರಡು ಪರ್ಸೆಂಟ್, mokshita ಅವರಿಗೆ ಇಪ್ಪತ್ತೆರಡು ಪರ್ಸೆಂಟ್, trivikram ಅವರಿಗೆ ಇಪ್ಪತ್ನಾಲ್ಕು ಪರ್ಸೆಂಟ್, hanumanthannaಗೆ ಇಪ್ಪತ್ತೊಂಬತ್ತು ಪರ್ಸೆಂಟ್ ವೋಟ್ ಶೇರ್. ಇವ್ರು ನಾಲ್ಕು ಜನದ ಲೆಕ್ಕ ಹಾಕಿದ್ರೆ ಹತ್ತತ್ರ ಎಂಬತ್ತೇಳು ಪರ್ಸೆಂಟ್ ಓಟು ಈ ನಾಲ್ಕು ಜನಕ್ಕೆ ಬಂದಿದೆ. ಇನ್ನ ನಾಲ್ಕು ಜನಕ್ಕೆ ಸೇರಿ ಬಂದಿರೋದು ಹದಿಮೂರು ಪರ್ಸೆಂಟ್ ಓಟು. ಫ್ಯಾನ್ ಬೇಸ್ ತುಂಬಾ ಕ್ರಿಯೇಟ್ ಆಗಿದೆ ಹೊರಗಡೆ. ಕೊನೆಗೆ ಮ್ಯಾಟರ್ ಆಗೋದು ವೋಟ್ಸ್. ವೋಟ್ಸ್ ಯಾರು ಜಾಸ್ತಿ ಪಡ್ಕೊಂತಾರೋ ಅವರೇ ವಿನ್ ಆಗೋದು. ಅದಕ್ಕೋಸ್ಕರ ನಾನು ಹೇಳ್ತಿರೋದು ತೊಂಬತ್ತೊಂಬತ್ತು ಓಟ್ ಹಾಕಿ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಾದ್ರೂ ಆಗಿರ್ಲಿ ಅವರಿಗೆ ನೀವು ತೊಂಬತ್ತೊಂಬತ್ತು ಓಟ್ ಹಾಕೋದನ್ನ ಮಿಸ್ ಮಾಡಬೇಡಿ. ಮತ್ತೆ ಬೇರೆಯವರಿಗೂ ಹೇಳ್ಬಿಟ್ಟು ವೋಟ್ ಹಾಕ್ಸಿ. ಎಷ್ಟೋ ಜನ ವೋಟ್ ಹಾಕಲ್ಲ, ನಾನು ಎಷ್ಟೋ ಜನ ಕೇಳಿದೀನಿ, ಎಷ್ಟೋ ಜನ ಓಟೆ ಹಾಕಲ್ಲ, ಒಂದ್ ಓಟು ಹಾಕಲ್ಲ. ನಿಮ್ ಫೇವ್ರೇಟ್ ಯಾರು, ಯಾರು ಗೆಲ್ಬೇಕು ಅಂದ್ರೆ ಅವ್ರ ಫೇವ್ರೇಟ್ ಕಂಟೆಸ್ಟೆಂಟ್ ಹೆಸರು ಹೇಳ್ತಾರೆ, ಆದ್ರೆ ಓಟ್ ಹಾಕಲ್ಲ, ಒಂದ್ ಓಟು ಹಾಕಲ್ಲ. ಜಿಯೋ ಸಿನಿಮಾದಲ್ಲೇ ನೋಡೋದು, ಬಿಗ್ ಬಾಸ್ ಎಲ್ಲ ಮಾಡ್ತಾರೆ. ಅದು ಜಿಯೋ ಸಿನಿಮಾದಲ್ಲಿ ಯಾವ ರೀತಿ ವೋಟ್ ಮಾಡ್ಬೇಕು ಅಂತ ಎಷ್ಟೋ ಜನ ಗೊತ್ತಿಲ್ಲ. ತಿಳಿಸಿ ಎಷ್ಟೋ ಜನಕ್ಕೆ, ನಿಮ್ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಜನಕ್ಕೆ ತಿಳಿಸಿ, ವೋಟ್ ಹಾಕ್ಸಿ. ತೊಂಬತ್ತೊಂಬತ್ತು ಓಟ್ ಹಾಕೋದನ್ನ ಮಿಸ್ ಮಾಡಬೇಡಿ. ಒಂದ್ ಅಕೌಂಟ್ ಐಡಿಯಿಂದ ತೊಂಬತ್ತೊಂಬತ್ತು ಓಟ್ ಹಾಕ್ಬೋದು. ಹನುಮಂತಣ್ಣ ಫ್ಯಾನ್ಸಿಗೆ ಒಂದ್ ವಾರ ರಿಲೀಫು. ಅಂದ್ರೆ ಅವ್ರು ಈ ವಾರ ಹೆಂಗಿದ್ರು ಯಾವ್ದಕ್ಕೂ ನಾಮಿನೇಟ್ ಆಗಂಗಿಲ್ಲ, ಅವ್ರು ಡೈರೆಕ್ಟ್ ಟಿಕೆಟ್ ಫಿನಾಲೆ ತಗೊಂಡಿದ್ದಾರೆ. ನೆಕ್ಸ್ಟ್ ವೀಕ್ ಗ್ರ್ಯಾಂಡ್ ಫಿನಾಲೆಗೆ ಅವಾಗ್ಲೇ ಚಾನ್ಸ್ ಸಿಗೋದು ಹನುಮಂತಣ್ಣ ಫ್ಯಾನ್ಸಿಗೆ. ಹನುಮಂತಣ್ಣ ಓಟ್ ಹಾಕ್ಬೇಕಂದ್ರೆ ನೀವು ಒಂದ್ ವಾರ ಕಾಯ್ಬೇಕಾಗತ್ತೆ. ಹನುಮಂತಣ್ಣನ ಹೊರತುಪಡಿಸದೆ ಬೇರೆ ಕಂಟೆಸ್ಟೆಂಟ್ ಗಳಿಗೆ ಈ ವಾರ ತುಂಬಾ ಕ್ರೂಷಿಯಲ್ ಆಗುತ್ತೆ. ಯಾಕಂದ್ರೆ ಈ ವಾರ ಡಬಲ್ ಎಲಿಮಿನೇಷನ್ ಇರುತ್ತೆ. ನೀವು ವೋಟ್ ಮಾಡೋದನ್ನ ಮಿಸ್ ಮಾಡಿದ್ರೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹೊರಗೆ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ವೋಟ್ ಮಾಡಿ. ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ, ಮತ್ತೆ ವಾರಾಂತ್ಯದ ಎಲಿಮಿನೇಷನ್ ಇರುತ್ತೆ. ಈ ವಾರ ಡಬಲ್ ಎಲಿಮಿನೇಷನ್ ಇರುತ್ತೆ. ವೋಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಮತ್ತೆ ಮಿಡ್ ವೀಕ್ ಎಲಿಮಿನೇಷನ್ ಗೆ ತುಂಬಾ ಕಡಿಮೆ ಇರುತ್ತೆ ಟೈಮು. ವೋಟ್ ಮಾಡಿ, ಹೋಗಿ ತೊಂಬತ್ತೊಂಬತ್ತು ವೋಟ್ ಮಾಡಿ. ಮತ್ತೆ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ವೋಟ್ ಹಾಕ್ಸಿ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆಲ್ಬೇಕಂದ್ರೆ ನೀವು ತೊಂಬತ್ತೊಂಬತ್ತು ವೋಟ್ ಮಾಡ್ಲೇಬೇಕು. ಇದು ಇವತ್ತಿನ ಸರ್ವೆ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತೆ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ನೀವು ಎಲ್ಲಿಂದ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಜಿಲ್ಲೆ ಯಾವುದು ಅಂತಾನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.